ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಂಕಾಕ್ನ ಮತ್ತೆ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ರಿಕ್ಲೈನಿಂಗ್ ಬುದ್ಧ ಅಂದ್ರೆ ಸ್ಲೀಪಿಂಗ್ ಬುದ್ಧ ಮತ್ತೆ ಗ್ರ್ಯಾಂಡ್ ಪ್ಯಾಲೇಸ್ನು ಮತ್ತೆ ಸಿಟಿ ಟೂರ್ನ ಮಾಡಿಸಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಇವಾಗ ನಿಮಗೆ standing Buddha, next sitting Buddha, big Buddha ಅಂತಾನು ಕರೀತಾರೆ. 40 ಬಾತು ಎಂಟ್ರಿ ಫೀಸು. ಈ ಸ್ಟ್ಯಾಂಡಿಂಗ್ ಬುದ್ಧ ಒಳಗಡೆ ಹೋಗಿ ಆ ಬುದ್ಧನ ನೋಡ್ಬೇಕು, ದೇವಸ್ಥಾನ ಎಲ್ಲ ಓಡಾಡ್ಕೊಂಡ್ ಬರ್ಬೇಕು ಅಂದ್ರೆ 40 ಬಾತ್ನ ನಾವು ಪೇ ಮಾಡಿ ಹೋಗ್ತಾ ಇದೀವಿ. ಕಾರ್ ಪಾರ್ಕಿಂಗಿಗೆ ಅವಕಾಶ ಇದೆ, ಜನನು ತುಂಬಾ ಇದ್ದಾರೆ. ಮತ್ತೆ ಇದು ಕೂಡ one of the famous place in Bangkok. So ತುಂಬಾ ಜನ ಬರ್ತಾರೆ ಇಲ್ಲಿ ಈ ಒಂದು ದೇವರಿಗೆ ದರ್ಶನ ಮಾಡೋದಕ್ಕಾಗಿರ್ಬೋದು, ಇಲ್ಲ ಟೂರಿಸಂ ಅಂತ ಬಂದಾಗ ನೋಡೋದಕ್ಕಂತಾನು ತುಂಬಾ ಜನ ಬರ್ತಾರೆ.
ಆದಷ್ಟೆಲ್ಲ ಇವು ದೊಡ್ಡದು ಬರಲ್ಲ ಸರ್. ಇವು ರೈಟ್ ಜೋಗ್ಲಿ ಅಂತಾನೆ ತಂದು ರಫ್ ಅಂಡ್ ಟಫ್ ಯೂಸ್ ಮಾಡ್ತಾರೆ.
ಮತ್ತೆ ಫ್ಲೋಟಿಂಗ್ ಬೋಟ್ ಅಲ್ಲಿ ಅಂದ್ರೆ ಬೋಟ್ ನ ಫ್ಲೋಟ್ ಮಾಡ್ಕೊಂಡು ಅದ್ರಲ್ಲಿ ಕರ್ಕೊಂಡು ಹೋಗ್ತಾರೆ ಅದಕ್ಕೆ ಬಿಗ್ ಬುದ್ಧಗೆ. ಆ ವಿಡಿಯೋ ಕೊನೆ ಕೊನೆಯಲ್ಲಿ ನೋಡಿ, ಅದನ್ನು ತೋರಿಸ್ತೇನೆ ನಾನು ನಿಮ್ಗೆ. ಈ ಒಂದು ದೇವಸ್ಥಾನ ಒಳಗಡೆ ಬಂದಿದ್ದೀನಿ ನಾನೀಗ. ನೋಡಿ ಇಲ್ಲಿ ಎಷ್ಟೊಂದು ಸ್ಟ್ಯಾಚುಗಳು ಇಟ್ಟಿದ್ದಾರೆ. ಇಲ್ಲಿ ಆರಾಧನೆ ಮಾಡುವಂತ, ಇವರು ಪೂಜೆ ಮಾಡುವಂತ ಒಂದು ಗುರುಗಳನ್ನ ಕೂಡ ಸ್ಟ್ಯಾಚು ಇದೆ ಇಲ್ಲಿ. ಇಲ್ಲಿ ಗೋಲ್ಡನ್ ಕಲರ್ ಸ್ಕ್ವೇರ್ ಸ್ಟಿಕ್ಕರ್ ನ ಅಂಟಿಸ್ತಾರೆ ಬೇಡ್ಕೊಂಡು, ಮತ್ತೆ ಗಂಧದ ಕಡ್ಡಿನೂ ಹಚ್ತಾರೆ, ಕ್ಯಾಂಡಲ್ ಕೂಡ ಹಚ್ಚಿರ್ತಾರೆ. ಒಳಗಡೆ ಒಂದು ದೇವಸ್ಥಾನ, ಇಲ್ಲಿ ಕೂತಿರುವಂತಹ ಒಂದು ಬುದ್ಧನ ಸ್ಟ್ಯಾಚು ದೇವಸ್ಥಾನ ಇಲ್ಲಿ ಇದೆ ಒಳಗಡೆ. ಮತ್ತೆ ನೆಕ್ಸ್ಟ್ ಆಚೆ ಹೋದಾಗ ನಿಮ್ಗೆ ಸ್ಟ್ಯಾಂಡಿಂಗ್ ಬುದ್ಧ ಕಾಣುತ್ತೆ. ಇದು ತುಂಬಾ ಫೇಮಸ್ ದೇವಸ್ಥಾನ, ಒನ್ ಆಫ್ the famous ದೇವಸ್ಥಾನ. ಎಲ್ರು ನೋಡಿ ಯಾವ ತರ ಕೂರ್ತಾರೆ ಅನ್ಬಿಟ್ಟು ಈ ತರನೇ ಕುತ್ಕೊಂಡು ಎಲ್ರು ಪ್ರಾರ್ಥನೆ ಮಾಡ್ತಾರೆ ಇಲ್ಲಿ ಈ ಒಂದು ದೇವರಿಗೆ. ಇದು ಇವ್ರ ಪದ್ಧತಿ. ಆಮೇಲೆ ಮತ್ತೆ ನಾರ್ಮಲ್ ಆಗಿ ಕುತ್ಕೊಂಡು ಚಕ್ಲು ಬಲ ಹಾಕೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ನ ಇಲ್ಲಿ ಒಳಗಡೆ ಅವ್ರು ಕಳೀತಾರೆ. ಬಟ್ ಬೇಡ್ಕೊಬೇಕಾದ್ರೆ ಈ ತರ ಕುತ್ಕೊಂಡು ಬೇಡ್ಕೊಂತಾರೆ ಇವರು.
ಬಜ್ಜಿ ಬೋಂಡ ವಡೆ ಎಲ್ಲ ತಿನ್ನಲ್ಲ.
ಸೊ ಹೊರಗಡೆ ನಿಮ್ಗೆ ನೋಡಿ ಬಜ್ಜಿ ಬೋಂಡ ಎಲ್ಲ ಹಾಕಿ ಕರೀತಾ ಇದಾರೆ, ಏನೇನೋ ಮಾಡ್ತಾವ್ರೆ ನೋಡಿ. ಹೋಗ್ತಾ ಇದೀವಿ ಈಗ. ನಿಮ್ಗೆ ಅಲ್ಲೊಂಚೂರು ಕಾಣಿಸ್ತು ಅನ್ಸುತ್ತೆ ಸ್ಟ್ಯಾಂಡಿಂಗ್ ಬುದ್ಧನ ಸ್ಟ್ಯಾಚು. ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕಾಗತ್ತೆ, ಒಳಗಡೆ ಬರಿಗಾಲಲ್ಲಿ ಓಡಾಡ್ಬೇಕಾಗತ್ತೆ ಈ ಒಂದು ದೇವಸ್ಥಾನದಲ್ಲಿ. ಇಲ್ಲಿ ಬೇರೆ ತರನೇ ಒಂದು ಫೀಲ್ ಕೊಡುತ್ತೆ ಇವ್ರಿಗೆಲ್ಲ ಇಲ್ಲಿ. ಅಂದ್ರೆ ಇದು ನಾನು ಹೆಂಗೆ ಡೀಟೇಲ್ ಆಗಿ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅಂದ್ರೆ ನಾವು ಹೆಂಗ್ ನಮ್ ದೇವಸ್ಥಾನಕ್ಕೆ ಹೋದ್ರೆ ಭಕ್ತಿಯಿಂದ ಬೇಡ್ಕೊಂತೀರೋ ಹಂಗೆ ಸುಮಾರು ಜನ ಇಲ್ಲಿ ಬಂದು ಇವ್ರು ಒಂದು ನಂಬಿಕೆ ಇರುವಂತ ದೇವರಲ್ಲಿ ಭಕ್ತಿಯಿಂದ ಬೇಡ್ಕೊಳೋಂತ ಒಂದು ಜಾಗ ಇದು. ನಮಗೂ ಅದೇ ತರ ಒಂದು ಭಕ್ತಿ ಭಾವ ಬಂದೇ ಬರುತ್ತೆ ಮನ್ಸಲ್ಲಿ. ಬನ್ನಿ ಹಂಗೆ ನಾವು ಇವಾಗ ಮೈನ್ ಸ್ಟ್ಯಾಂಡಿಂಗ್ ಬುದ್ಧನ ತೋರಿಸ್ತಾ ಇದೀನಿ. ಇದೇ ನೋಡಿ ಸ್ಟ್ಯಾಂಡಿಂಗ್ ಬುದ್ಧ, ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂತ ಒಂದು ಬುದ್ಧ ಸ್ಟ್ಯಾಚು ಇದು. 32 ಮೀಟರ್ ಹೈಟ್ ಇದೆ, ಅಂದ್ರೆ 105 ಅಡಿ ಉದ್ದ ಇದೆ, 10 ಮೀಟರ್ ಅಗಲ ಇದೆ, ಅಂದ್ರೆ 33 ಅಡಿ ಅಗಲ ಇದೆ. 1927 ಅಲ್ಲಿ ಇದು ಕಂಪ್ಲೀಟ್ ಆಗಿತ್ತು ಈ ಒಂದು ದೇವಸ್ಥಾನ, ಈ ಒಂದು ಸ್ಟ್ಯಾಚು. 1967 ಅಲ್ಲಿ ಶುರು ಮಾಡಿದವರು ಸಿಕ್ಕಾಪಟ್ಟೆ ಟೈಮ್ ತಗೊಂಡು ಇದನ್ನ ಮಾಡಿದ್ದಾರೆ. ಏನೇನೋ ಕಾರಣಕ್ಕೆ, ಹಲವಾರು ಕಾರಣಕ್ಕೆ ಸ್ಲೋ ಕೆಲಸ ನಡೆದಿದೆ. ಈಗ ಇದು ಇನ್ನೊಂದ್ಸಲಿ ತೋರಿಸ್ತೀನಿ ನೋಡಿ ದೂರದಿಂದ ಹೆಂಗ್ ಕಾಣುತ್ತೆ ಅಂತ. ಈ ಒಂದು ಸ್ಟ್ಯಾಂಡಿಂಗ್ ಬುದ್ಧನ ಸ್ಟ್ಯಾಚು 24 ಕ್ಯಾರೆಟ್ ಗೋಲ್ಡ್ ಅನ್ನ ಇವರು ಅದ್ರ ಮೇಲೆ ಲೇಪನ ಮಾಡಿದ್ದಾರೆ. ನಾನೇ ಬಂದು ವಿಡಿಯೋ ಮಾಡಿದ್ದೀನಿ, ನಾನೇ ಇಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರೂಫ್ಗೆ ಸೆಲ್ಫಿ ವಿಡಿಯೋ ಗ್ಯಾಪ್ ಅಲ್ಲಿ ಹಂಗೆ ಇರ್ಲಿ ಅಂತ.
ಪಕ್ಕದಲ್ಲೇ ಒಂದು ಅಕ್ವೇರಿಯಂ ಫಾಲ್ಸ್ ಇದೆ ಚಿಕ್ಕದು, ಚೆನ್ನಾಗಿದೆ ನೋಡೋದಕ್ಕೆ. ಆಮೇಲೆ ಇದು ಮೇಲೆ ಹತ್ಕೊಂಡು ಹೋಗಿ ನಾವು ನೋಡ್ಬೋದು ಸುತ್ತು ಹೆಂಗ್ ಕಾಣುತ್ತೆ ಅಂತೇಳಿ. ಈಗ ಏನು ಸ್ಲೀಪಿಂಗು ಸ್ಟ್ಯಾಂಡಿಂಗು ಎಲ್ಲ ಬರುತ್ತಲ್ಲ, ಹಂಗೆ ಸ್ಟ್ಯಾಂಡಿಂಗ್ ಬುದ್ಧ ಮೇಲ್ಗಡೆ ಇದು ಗುರುಗಳು ನೋಡಿ ಮಲಗಿದ್ದಾರೆ ಅಂತ ಅನ್ಸುತ್ತೆ. ಯಾರೋ ಒಬ್ರು ಲೈವ್ ಆಗಿ ಆರಾಮಾಗಿ ಮಲಗಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇದು ಒಂದು ವ್ಯಾಕ್ಸ್ ನ ಸ್ಟ್ಯಾಚು. ಅವ್ರು ಹೆಂಗಿದ್ರು ತದ್ರೂಪಿ ಹಂಗೆ ಮಾಡಿದ್ದಾರೆ. ಕಾಲುಗಳಾಗಿರ್ಬೋದು, ಕೈ ಆಗಿರ್ಬೋದು, ಮುಖ ಆಗಿರ್ಬೋದು, ಅವ್ರು ಬಂದು ರಿಯಲ್ ಆಗಿ ಮಲಗಿದ್ರೆ ಹೈಟು ವಿಡ್ತ್ ಎಲ್ಲ ಇಂದ ಹಿಡಿದು ತುಂಬಾ ನ್ಯಾಚುರಲ್ ಆಗಿದೆ. ನಂಗೆ ತುಂಬಾ ಇಂಪ್ರೆಸ್ ಆಯ್ತು, ನಂಗೆ ತುಂಬಾ ಆಶ್ಚರ್ಯ ಕೂಡ ಅನ್ಸ್ತು. ಈ ಒಂದು ಇದ್ರಲ್ಲಿ ಇಟ್ಟಿದ್ದಾರೆ. ಈ ಸ್ಟ್ಯಾಂಡಿಂಗ್ ಬುದ್ಧ ಪಕ್ಕದಲ್ಲಿ ಈ ತರ ಒಂದು ಗುಡಿ ತರ ಇದೆ ಚಿಕ್ಕದು. ನೋಡಿ ಮುಖ ನೋಡಿ, ಕೂದಲು ನೋಡಿ, ಕೆನ್ನೆ, ಉಗುರು, ಕೈಯ ನರಗಳು, ಹಾಕಿರೋ ಬಟ್ಟೆ, ನಿಜವಾಗ್ಲೂ ಅವರೇ ಇಲ್ಲಿ ಮಲಗಿದ್ರೆ ಅನ್ನೋ ರೇಂಜ್ಗಿದೆ ಇದು. ಇಲ್ಲಿ ನಂಬಿರುವಂತ ಗುರುಗಳು ಇವರು. ಇವ್ರನ್ನ ಪೂಜೆ ಮಾಡ್ತಾರೆ, ಇವ್ರ ಹತ್ರ ಬೇಡ್ಕೊಂತಾರೆ. ತುಂಬಾ ದೇವ್ರ ತರ ಇವರು. ನೋಡಿ ಈ ಒಂದು ಜಾಗದಲ್ಲೇ ಅವರು ಒಳಗಡೆ ಹತ್ರ ಸ್ಟ್ಯಾಚು ಮಾಡಿ ಇಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಶಾಕಿಂಗ್, ಅಂದ್ರೆ ಶಾಕಿಂಗ್ ಅನ್ನೋಕ್ಕಿಂತ ಸರ್ಪ್ರೈಸಿಂಗ್ ಅನ್ನೋಕ್ಕಿಂತ ಅದ್ಭುತ ಅನಿಸ್ತು ನೋಡಿ, ಸಿಕ್ಕಾಪಟ್ಟೆ ಅದ್ಭುತವಾಗಿತ್ತು.
ಇಲ್ಲೇ ಬಿಟ್ಬಿಡಿ ಸರ್, ಹತ್ತದಲ್ಲ ಯಾಕೆ? ನಿಮ್ಮ ಇಷ್ಟ ಸರ್, ಬೇಕಾದ್ರೆ ಹಾಕ್ಕೊಡಿ, ಹಂಗೇನಿಲ್ಲ.
ಸೊ ಬನ್ನಿ ಹಂಗೆ ಈಗ ಈ ಒಂದು ಸ್ಟ್ಯಾಂಡಿಂಗ್ ಬುದ್ಧ ಹಿಂದ್ಗಡೆ ಮೆಟ್ಲುಗಳಿದೆ, ಹತ್ಕೊಂಡು ಹೋದ್ರೆ ಮೇಲೆವರೆಗೂ ಹೋಗ್ಬೋದು ನಾವು.
ವಾಪಸ್ ತಗೊಂಡು ಹಂಗೆ.
ಯಾವ ತರ ಕಾಣುತ್ತೆ ಏನು ಅಂತ ತೋರಿಸ್ತಾ ಇದ್ದೀನಿ. ಹತ್ಕೊಂಡ್ ಮೇಲೆ ಹೋಗ್ತಾ ಇದ್ದೀನಿ ಈಗ. ನನ್ಗೆ ಈಗಲೂ ಆ ವ್ಯಾಕ್ಸ್ ಸ್ಟ್ಯಾಚು ಏನಿತ್ತು ಮಲಗಿದ್ರಲ್ಲ ಒಂದು ಗುರುಗಳದು ತುಂಬಾ ಕಾಡುತ್ತೆ. ಅಂದ್ರೆ ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ರು, ಸೂಪರ್ ಆಗಿ ಮಾಡಿದ್ರು. ಇಲ್ಲೂ ಕೂಡ ಅವ್ರದ್ದೊಂದು ಸ್ಟ್ಯಾಚು ಮಾಡಿದ್ದಾರೆ. ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗಿ ಬೇಡ್ಕೊಂತ ಇದ್ರು ನೋಡಿ, ಒಂದು ಹೆಣ್ಮಗು ಬೇಡ್ಕೊಂತ ಇದೆ. ತುಂಬಾ ಜನ ಇದು ಇವ್ರದೇ ಒಂದು ಪದ್ಧತಿಗಳು, ಆ ಪದ್ಧತಿಯಲ್ಲಿ ಈ ತರ ಬಂದು ದೇವ್ರನ್ನ ಬೇಡ್ಕೊಂತಾರೆ.
ಹಾಂ, ಅಲ್ಲಿಂದ ಇಲ್ಲಿದೆ ಸರ್, ಕರೆಕ್ಟ್. ಮರ್ತೋಗಿ.
ಈಗ ನಾವು ಮೇಲೆ ಟಾಪಿಗೆ ಬಂದ್ವಿ. ಆ ಒಂದು ಸ್ಟ್ಯಾಂಡಿಂಗ್ ಬುದ್ಧ ಹಿಂಭಾಗ ಇರುವಂತದ್ದು ಪಾದದ ಒಂದು ಗುರುತಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಕಾಯಿನ್ಸ್ ಎಲ್ಲ ಇಟ್ಟಿದ್ದಾರೆ. ಏನು ಎತ್ತ ಅಂತ ಡೀಟೇಲ್ ಆಗಿ ಗೊತ್ತಿಲ್ಲ, ನೋಡಿ ತೋರಿಸ್ತಾ ಇದೀನಿ ಸುಮ್ನೆ ಹಂಗೇನೆ ಎಲ್ಲಾನು. ಈಗ ಸ್ಟ್ಯಾಂಡಿಂಗ್ ಬುದ್ಧ ಮೇಲ್ಗಡೆ ಟಾಪ್ ಇಂದ ಈ ಕಡೆ ತಿರುಗಿ ನೋಡಿದ್ರೆ ಯಾವ ತರ ಕಾಣುತ್ತೆ, ಕೆಳಗಡೆ ಸೈಡ್ ಅಲ್ಲಿ ಮೇಲ್ಗಡೆ ಆ ಕಡೆ ಈ ಕಡೆ ಎಲ್ಲ ಅಂತ ತೋರಿಸ್ತಾ ಇದೀನಿ ನೋಡಿ. ನನಗೆ ನಿಮಗೆ ಮಾಹಿತಿ ಕೊಡ್ಬೇಕನ್ನೋ ತುಂಬಾ ಆಸೆ, ಬಟ್ ನನಗೆ ಮಾಹಿತಿ ಕೊರತೆ ಇದೆ. ನಾನು ಏನು ಅಂತ ಹೇಳಿ ಗೊತ್ತಿಲ್ಲ. ನಾವು ಯಾವುದೇ ಟೂರ್ ಗೈಡ್ನೆಲ್ಲ ಇಟ್ಕೊಂಡಿರಲಿಲ್ಲ ಅವ್ರನ್ನ ಕೇಳ್ಬಿಟ್ಟು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳೋದಕ್ಕೆ. ನಾರ್ಮಲ್ ಆಗಿ ಬಂದು ನಾರ್ಮಲ್ ಆಗಿ ಎಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಹೋಗ್ತೀವಲ್ಲ ಹಂಗೆ. ಮತ್ತೆ ನನಗೆ ಎಷ್ಟೊಂದ್ಸಲ ಅನ್ಸುತ್ತೆ ನಾನು ಮಾತಾಡೋ ಸಿಕ್ಕಾಪಟ್ಟೆ ಫಾಸ್ಟಾಗಿ ಮಾತಾಡ್ಬಿಡ್ತೀನಿ, ವಿಡಿಯೋ ನೋಡ್ರೆ ತುಂಬಾ ಸ್ಲೋ ಹೋಗ್ತಾ ಇರುತ್ತೆ, ಅದು ಸಿಂಕ್ ಆಗಲ್ಲ ಕರೆಕ್ಟಾಗಿ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಕರೆಕ್ಟಾಗಿ ಏನು ಅಂದ್ಬಿಟ್ಟು. ಆದಷ್ಟು ಸ್ಲೋ ಮಾತಾಡೋಕೆ ಟ್ರೈ ಮಾಡ್ತೀನಿ, ಸೊ that at least ಆ ವಿಡಿಯೋ ಸ್ಲೋ ಹೋಗ್ತಾ ಇರತ್ತಲ್ಲ, ಹಂಗೆ ವಾಯ್ಸು ಕೂಡ ಸ್ಲೋ ಆಗಿದ್ರೆ ಒಂದು ಸ್ವಲ್ಪ ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯ ನನಗೆ ಅನಿಸ್ತಿದೆ. ನೋಡುವ. ಇದೆಲ್ಲ ಪಾರ್ಕಿಂಗ್ ಜಾಗ, ಬಿಲ್ಡಿಂಗ್ ಪಾರ್ಕಿಂಗ್ ಅಂತಾನೆ ಬಿಲ್ಡಿಂಗ್ ಕಟ್ಟೋರು ಇವರು. ನೋಡಿ ಹೆಂಗಿದೆ ಆ ಬಿಲ್ಡಿಂಗ್, ಪಕ್ಕದಲ್ಲೇ ಇದೆ ಸ್ಟ್ಯಾಂಡಿಂಗ್ ಬುದ್ಧ ಟೆಂಪಲ್ ಪಕ್ಕದಲ್ಲೇನೆ ಆ ಒಂದು ಬಿಲ್ಡಿಂಗ್ ಇರೋಂಥದ್ದು. ಈಗ ನಾವು ಇಳಿತಾ ಇದೀವಿ ಕೆಳಗಡೆ, ಮೆಟ್ಲು ಹಿಡ್ಕೊಂಡು ಕೆಳಗಡೆ ಬಂದ್ವು. ಈಗ ನೋಡಿ ಇಲ್ಲಿ ಎಲ್ಲರೂ ಹೋಗಿ ಒಬ್ಬೊಬ್ರು ಒಬ್ಬೊಬ್ಬರೇ ಇಂಡಿವಿಜುವಲ್ ಆಗಿ ಹೋಗಿ ಅಲ್ಲಿ ನಿಂತ್ಕೊಂಡು ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ಬೇಡ್ಕೊಂತಾರೆ. ದೇವಸ್ಥಾನ ಒಳಾಂಗಣ ಹೊರಾಂಗಣ ಎಲ್ಲ ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದೀನಿ. ಮಾಮೂಲಿಯಾಗಿ ಕ್ಯಾಶುಯಲ್ ಆಗಿ ವಿಡಿಯೋ ರೆಕಾರ್ಡ್ ಮಾಡಿ ತೋರಿಸ್ತಾ ಇದೀನಿ ನೋಡಿ. ಇಲ್ಲ ಗಂಧದ ಕಡ್ಡಿ ಹಚ್ಚಿದ್ದಾರೆ ನೋಡಿ.
ಈ ಗುರುಗಳು ಯಾರು ಏನು ಎತ್ತ ಎಲ್ಲ ಗೊತ್ತಿಲ್ಲ ಕರೆಕ್ಟಾಗಿ. ತುಂಬಾ ನಂಬ್ತಾರೆ, ದೇವ್ರ ತರ ಪೂಜೆ ಮಾಡ್ತಾರೆ. ಇಲ್ಲಿನವ್ರಿಗೆ ಇವರು ದೇವ್ರು ನೋಡಿ.
กระเบื้องมุงหลัง
Standing Buddha ಸೈಡಿಂದ ಹೆಂಗ್ ಹೋಗ್ಬೇಕಿತ್ತಲ್ಲ, ಆ ಕಡೆಯಿಂದನೂ ಒಂದು ಎಂಟ್ರಿ ಇದೆ, ಈ ಕಡೆಯಿಂದನೂ ಒಂದು ಎಂಟ್ರಿ ಇದೆ. ಹಿಂಗೆ ಹೋಗಿ ಹಿಂಗೆ ಇಳಿಬೋದು. ಇನ್ನೊಂದ್ ಸೈಡಿಂದ ಹತ್ತಿ ನಿಮ್ಗೆ ತೋರ್ಸೋಣ ಅಂತ ನೋಡಿಸ್ತಾ ಇದೀನಿ ನೋಡಿ.
แล้วก็
Standing Buddha ನಿಮ್ಗೆ ಕಾಣ್ತಿದೆಯಲ್ಲ, ಆ ಸೈಡಿಂದ ಮೆಟ್ಲು ಹತ್ಕೊಂಡು ಮೇಲ್ಗಡೆವರೆಗೂ ಹೋಗ್ಬೋದು ನೀವು.
ปัจจัยก็ตำบลใส่โตกระเบื้อง
ಹಿಂದ್ಗಡೆಯಿಂದನೂ ಇತ್ತು, ಸೈಡಿಂದನೂ ಕೂಡ ಒಂದು ಮೆಟ್ಲಿದೆ ಮೇಲ್ಗಡೆ ಹೋಗೋದಕ್ಕೆ. ಮತ್ತೆ ಮೇಲ್ಗಡೆ ಹೋಗಿ ನಿಮ್ಗೆ ಇನ್ನೊಂದ್ಸಲ ತೋರಿಸ್ತಾ ಇದೀನಿ ನೋಡಿ ಹೆಂಗ್ ಕಾಣುತ್ತೆ ಎಲ್ಲಾ ಕಡೆ ಅಂತ. ವೆದರ್ ಮಾತ್ರ ನಾವು ಬಂದಿರೋ ಟೈಮು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬಾ ಪ್ಲೆಸೆಂಟ್ ಆಗಿತ್ತು, ತುಂಬಾ ಬಿಸಿಲಿರ್ಲಿಲ್ಲ. ಆಮೇಲೆ ಇವ್ರದ್ದು ಬೂದಿಗಳನ್ನ ಈ ಮೊಡಕೆ ಒಳಗಡೆ ಹಾಕ್ಬಿಟ್ಟು ಇಲ್ಲೆಲ್ಲ ಅವ್ರ ಹೆಸರು ಸಮೇತ ಫೋಟೋ ಸಮೇತ ಇಟ್ಟಿದ್ದಾರೆ. ಇವರು ಗುರುಗಳು ಇಲ್ಲ ಅವ್ರು ಪೂಜೆ ಮಾಡೋರೋ ಯಾರೋ ಏನೋ ಈ ಪೂರ್ವಜರೋ ಏನೋ ಏನೂ ಗೊತ್ತಿಲ್ಲ. ಯಾರನ್ನ ಕೇಳೋದಿಲ್ಲ, ಕೇಳಿದ್ರೆ ಅವ್ರ ಭಾಷೆಯಲ್ಲಿ ಏನೋ ಕಕ್ಕ ಕಕ್ಕ ಅಂತಾರೆ, ಅದ್ ಏನ್ ನಮ್ಗೆ ಅರ್ಥನೇ ಆಗಲ್ಲ ಅದು. ಈಗೆಲ್ಲ ಓಡಾಡ್ಕೊಂಡು ದೇವಸ್ಥಾನನೆಲ್ಲ ಆಚೆ ಹೋಗೋ ಸಮಯ. ಆಚೆ ಹೋಗುವಂತ ಜಾಗದಲ್ಲಿ ಕೂಡ ರೈಟ್ ಸೈಡ್ ಒಂದು ಫಾಲ್ಸ್ ಇದೆ, ಮತ್ತೆ ಬಲ್ಗಡೆ ಇನ್ನೇನೋ ದೇವಸ್ಥಾನ ಹತ್ರ ಇನ್ನೊಂದು ಚಿಕ್ಕ ದೇವಸ್ಥಾನ ಇದೆ ಅಲ್ಲಿ. ಇಲ್ಲೊಂದು ಮರ ಕೂಡ ಇದೆ. ಇದೇನು ಎತ್ತ ಯಾಕೆ ಹೆಂಗೆ ಎಲ್ಲ ಏನು ಗೊತ್ತಿಲ್ಲ. ಒಳಗಡೆ ಇಲ್ಲಿ ಬಂದು ತುಂಬಾ ಜನ ಮೆಡಿಟೇಷನ್ ತರ ಕೂತಿದ್ದಾರೆ, ಧ್ಯಾನ ಮಾಡ್ಕೊಂಡು, ಬುಕ್ ಓದ್ಕೊಂಡು, ಪ್ರೇಯರ್ ಮಾಡ್ಕೊಂಡು, ನಮಸ್ಕಾರ ಮಾಡ್ಕೊಂಡು. ಇದು ಯಾಕೆ ಮಾಡ್ತಿದ್ದಾರೆ, ಏನಕ್ಕೆ ಮಾಡ್ತಾ ಇದ್ದಾರೆ ಎಲ್ಲ ಕ್ವಶನ್ ಮಾರ್ಕ್ ನನಗೆ. ಯಾಕಂದ್ರೆ ಇಲ್ಲಿ ಯಾರನ್ನ ಕೇಳಿದ್ರು ಅವ್ರು ಏನೋ ಹೇಳ್ತಾರೆ, ಅರ್ಥ ಆಗ್ತಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ಹೊರಟ್ವಿ ಬ್ಯಾಂಕಾಕ್ನ ಸಿಟಿ ಒಳಗಡೆಯಿಂದನೇ. ಈಗ ರೋಡ್ ಬದಲು ನದಿಯಲ್ಲ ನೀರು ಮೇಲ್ಗಡೆ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ. ಬಿಗ್ ಬುದ್ಧ ಸಿಕ್ಕಾಪಟ್ಟೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ನೋಡಿರ್ತೀರ ಆ ಒಂದು ಬುದ್ಧನ, ಸಿಟ್ಟಿಂಗ್ ಬುದ್ಧನ, ಫೇಮಸ್ ಬುದ್ಧ ಅದು. ಸೊ ಆ ಒಂದು ಜಾಗಕ್ಕೆ ಈಗ ನಾವು ಹೋಗ್ತಾ ಇದೀವಿ. ಹೋಗೋದಕ್ಕಿಂತ ಮುಂಚೆ ಪ್ಯಾಕೇಜ್ ಅದು ನಿಮಗೆ ತೋರಿಸ್ತೀನಿ ಬನ್ನಿ, ಯಾವ ತರ ಪ್ಯಾಕೇಜ್ ಇರುತ್ತೆ, ಹೆಂಗ್ ಹೆಂಗಿರುತ್ತೆ ಅಂತ. ನೋಡಿ, ಈ ತರ ಇಷ್ಟು ಜಾಗಕ್ಕೆ ಕರ್ಕೊಂಡು ಹೋಗೋದಕ್ಕೆ ಇಷ್ಟಿಷ್ಟು ಅಂತ ಇರುತ್ತೆ. ನಾವು 1800 ಬಾತ್ ಕೊಟ್ವಿ, ಜಾಸ್ತಿ ಕೊಟ್ವಿ ಅಂತ ಅನಿಸ್ತು. ಇಷ್ಟು ಜಾಗ ಕರ್ಕೊಂಡು ಹೋಗ್ತಾರೆ. ಅದು ಹೆಸರುಗಳು ಓದಕ್ಕೂ ಬರ್ತಲ್ಲ ನನಗೆ. ಸುಮಾರು ಜಾಗ ನೋಡಿ, ಇಷ್ಟು ಜಾಗ ಇರ್ತದೆ. 1 hour, 1 hour, 1.5 hour, 2 hour ಅಂತ ಈ ತರ ಬೋಟ್ಗಳೆಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಈ ಹರಿಯ ನದಿ ಜಾಗದಿಂದ ಈ ರೋಡ್ಗಳು ಹೆಂಗಿರ್ತಾವೋ ಹಂಗೆ ಇಲ್ಲಿ ನದಿಗಳಿದಾವೆ. ನದಿಗಳನ್ನೇ ರೋಡ್ ಮಾಡ್ಕೊಂಬಿಟ್ಟವ್ರು ಇವರು. ಬೋಟ್ನ ಕಾರ್ಗಳ ತರ ಎಲ್ಲಾರನ್ನು ಕೂರ್ಸ್ಕೊಂಡು ರೌಂಡ್ ಹಾಕ್ಸ್ಕೊಂಡು ರೌಂಡ್ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಒಂಥರ ಚೆನ್ನಾಗಿ ಮಾಡಿದ್ದಾರೆ. ನ್ಯಾಚುರಲ್ ಆಗಿರುವಂತ ಒಂದು ಇದನ್ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡಿ ಟೂರಿಸಂಗೆ ಅಂತ ಮಾಡಿ ಅದನ್ನ ತುಂಬಾ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂತಾ ಇದ್ದಾರೆ. ಖುಷಿ ಆಯ್ತು ನನಗೂ ಅದು, ಏನು ಈ ತರ ಎಲ್ಲ ಅವ್ರು ಮಾಡಿರೋದು.
ನೋಡಿ ಇವಾಗ ಈ ತರ ಎಲ್ಲ ಬೋಟ್ ಅಷ್ಟು ಜನನೇ ಕರ್ಕೊಂಡು ಹೋಗ್ತಾರೆ.
ಹೋದ್ಮೇಲೆ ಹೋದಂಗೆ ಸರ್ ಲೆಕ್ಕ.
ಇದು ಒಂದೇ ಜಾಗ ಅಲ್ಲ, ಈ ತರ ಸುಮಾರು ಜಾಗ ಇರ್ತವೆ. ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗಿರ್ತಾರೋ ಮತ್ತೆ ಇನ್ನೊಂದ್ ಜಾಗ ಅಲ್ಲಿಗೆ ತಂದು ವಾಪಸ್ ಡ್ರಾಪ್ ಮಾಡ್ತಾರೆ. ಇಲ್ಲ ನಾವು ಬೇರೆ ಕಡೆ ಎಲ್ಲಿ ಬೇಕೋ ಇಳ್ಕೊಂಡು ಹೋಗ್ಬೋದು. ಆ ತರ ನಾನು ನಿಮ್ಗೆ ಎಷ್ಟೇ ಹೇಳಕ್ ಹೋದ್ರು ನನಗೆ ಕನ್ಫ್ಯೂಸ್ ಆಗತ್ತೆ ಹೇಳೋದಕ್ಕೆ, ನಿಮ್ಗೆ ಅರ್ಥನೂ ಆಗಲ್ಲ. ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ.
ಅಲ್ಲ ನೋಡಿ ಸರ್, ಅಲ್ಲಿ ಸ್ಪೆಷಲ್ ಬೋಟ್ ಅಲ್ಲ ಐತೆ ನೋಡಿ ಸರ್.
ಬಟ್ ಸೂಪರ್ ಎಕ್ಸ್ಪೀರಿಯನ್ಸ್. ಬ್ಯಾಂಕಾಕ್ ಒಳಗಡೆ ನೀವು ನದಿ ಒಳಗಡೆ, ನದಿ ಮೇಲ್ಗಡೆ ತೇಳ್ಕೊಂಡು ಎಲ್ಲಾ ಜಾಗ ಓಡಾಡೋದು. ನೋಡಿ ಅದೇ ಒಂದು ಹೋಗ್ತಿದಿಲ್ಲ ದೊಡ್ಡದಾಗ, ಅದು ಹೈಟೆಕ್ ಹೈಫೈ. ನಾವು 1800 ಬಾತ್ ಕೊಟ್ಟು ನಾರ್ಮಲ್ ಸಿಂಪಲ್ ಆಗಿರೋ ಒಂದು ಬೋಟಲ್ಲಿ ಹೋಗ್ತಾ ಇದೀವಿ ತೇಲ್ಕೊಂಡು ಹಂಗೆ. ನೋಡಿ ಸುತ್ತಮುತ್ತಲ ಯಾವ ತರ ಕಾಣುತ್ತೆ ಅಂತ ತೋರಿಸ್ತಾ ಇದೀನಿ ನದಿ ಮೇಲೆ ತೇಲ್ಕೊಂಡು ಹೋಗೋ ಟೈಮಲ್ಲಿ. ಬೋಟಲ್ಲಿ ಹೋಗುವ ದಾರಿಯಲ್ಲಿ ಕಾಣುವ ನೋಟಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮಾತಾಡಕ್ಕೆ ಏನೂ ಇಲ್ಲ, ಯಾಕಂದ್ರೆ ನಮ್ಗೇನು ಗೊತ್ತೇ ಇಲ್ಲ. ನಾವು ಯಾವುದೇ ರೀತಿಯಾದ ಗೈಡ್ನ ಜೊತೆಲಿ ಹಾಕೊಂಡಿಲ್ಲ. ಹಾಕೊಂಡಿದ್ರೆ ಅವ್ರು ಎಕ್ಸ್ಪ್ಲೇನ್ ಮಾಡಿ ನಮಗೆ ಹೇಳೋರು, ನಾವು ನಿಮ್ಗೆ ಹೇಳ್ತಿರ್ಬೋದಿತ್ತು. ಇವಾಗ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನೋಡಿ ಮಾಡಿ ಹೇಳೋ ಅಷ್ಟು ಟೈಮು ಪೇಷನ್ಸ್ ಇಲ್ಲದೆ ಇರೋ ಕಾರಣ ಪದೇ ಪದೇ ಈ ಮಾತನ್ನ ಹೇಳ್ತಾನೆ ಇದ್ದೀನಿ. ಬಿಡಿ ಈಗ ಯಾಕೆ ಸುಮ್ಮನೆ ಬನ್ನಿ. ಈಗ ನೋಡಿ ಇಲ್ಲಿ ಗೇಟ್ ಹಾಕೋರೆ, ಒಳಗಡೆ ಬಿಡಲ್ಲ ನಮ್ಮನ್ನ, ಇಲ್ಲೇ ನಿಲ್ಸೋರೆ. ಏನಕ್ಕೆ ಅಂದ್ರೆ ಅದು ಅಲ್ಲಿ ಏನೋ ಇದೆ ಗೊತ್ತಿಲ್ಲ ಕರೆಕ್ಟ್ ಆಗಿ. ನೋಡಿ ಗೇಟ್ ಓಪನ್ ಮಾಡಿದ್ರೆ ಒಳಗಡೆ ಬಿಟ್ರು. ಅಂದ್ರೆ ಟೈಮಿಂಗ್ ಇರುತ್ತೆ, ಇವ್ರು ಇಷ್ಟು ಬೋಟ್ ಹೋದ್ಮೇಲೆ ಆಮೇಲೆ ಇನ್ನಿಷ್ಟು ಬೋಟ್ ಬಿಡ್ಬೇಕು ಅಂತ. ಈಗ ಒಂದ್ ಚಿಕ್ಕ ಗೇಟ್ ಒಳಗಡೆ ಬಂದ್ವಿ, ಇನ್ನೊಂದ್ ಗೇಟ್ ಇದೆ. ಈ ಗೇಟ್ ಹತ್ರ ನಾವು ಕಾಯ್ಕೊಂಡಿದೀವಿ. ಯಾಕಂದ್ರೆ ಒಂದಷ್ಟು ಟ್ರಾಫಿಕ್ ಆಗದೆ ಇರ್ಲಿ, ಹಿಂಸೆ ಆಗದೆ ಇರ್ಲಿ, ಫ್ಲೋ ಕ್ಲೀನ್ ಆಗಿರ್ಲಿ ಅನ್ನೋ ಒಂದ್ ಕಾರಣಕ್ಕೋ ಇಲ್ಲ ಬೇರೆ ಇನ್ನೇನ್ ಕಾರಣಕ್ಕೋ ನಂಗೂ ಗೊತ್ತಿಲ್ಲ. ಇದು ಆಮೇಲೆ ನಿಧಾನಕ್ಕೆ ಎತ್ತುತ್ತಾರೆ ಮೇಲಕ್ಕೆ, ಎತ್ತಿದ್ಮೇಲೆ ನಮ್ಮನ್ನ ಒಳಗಡೆ ಬಿಡ್ತಾರೆ. ನೋಡಿ ನಿಧಾನಕ್ಕೆ ಮೇಲೆ ಹೋಗ್ತಿದೆ ಅದೀಗ. ಗೇಟ್ಗಳಿದು ರೋಡ್ಗೆ ಟೋಲ್ ಗೇಟ್ ಇದ್ದಂಗೆ ಇಲ್ಲೂ ಕೂಡ ಒಂದು ಗೇಟ್ ಇದು. ಇದೊಂದು ದಾಟ ಹೋಗಕ್ಕಾಗಲ್ಲ. ಇವಾಗ ಇದು ಮೇಲೆ ಹೋದ್ಮೇಲೆ ನಾವು ಆರಾಮಾಗಿ ದಾಟ್ಕೊಂಡು ಆಚೆ ಹೋಗ್ಬೋದು. ಸೊ ಗೇಟ್ ಓಪನ್ ಆಯ್ತು, ಇವಾಗ ಒಳಗಡೆಯಿಂದ ಹೋಗ್ತಾ ಇದೀವಿ. ಮತ್ತೆ ಇದು ಮಾಮೂಲಿ ದಾರಿಗಳಿದ್ದಂಗೆ ನೀರ್ ಇರ್ತದೆ ಇಲ್ಲಿ.
ಹಾಂ, ಇಲ್ಲ ಇಲ್ಲ, rope sir.
ಇದೇನ್ ನದಿ ನೀರುನೋ ಇಲ್ಲ ಅಂದ್ರೆ ಮೋರಿ ನೀರೋ ಅದೇನೋ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ಇದು ಸಿಕ್ಕಾಪಟ್ಟೆ ಇದು ಲೆಂತಿ ಎಲ್ಲೆಲ್ಲೋ ಇದೆ ದಾರಿ.
Water pulling.
ರೋಡ್ ಹೆಂಗೆ ನಾರ್ಮಲ್ ರೋಡ್ ಇರುತ್ತೋ ಟಾರ್ ರೋಡ್ ಹಂಗಿದೆ ರೋಡ್ ಇದು.
ಓ, ಇದು ಫ್ಲೋಟಿಂಗ್ ಮಾರ್ಕೆಟ್ ಸರ್,
ಅಕ್ಕಪಕ್ಕ ಮನೆಗಳಿದೆ.
ಒರಿಜಿನಲ್ ಅಲ್ಲ ಸರ್ ಇದು, ಇನ್ನೊಂದು ದೊಡ್ಡದೈತೆ ಒರಿಜಿನಲ್.
ಕಾರ್ ಓಡಾಡೋ ಬದಲು ಬೋಟಲ್ಲಿ ಓಡಾಡ್ತವ್ರೆ ಅಷ್ಟೇ. ಎಲ್ಲಾ ಕಡೆ ಇದೆ, ಸಂದಿಗೊಂದು ಸಂದಿಗೊಂದು ಹೋಗ್ತಾ ಇದ್ರೆ ಹೋಗ್ತಾನೆ ಇರ್ಬೋದು. ಸುಮಾರು ಕಡೆ ಈ ಒಂದು ನದಿ ಹರಿಯುತ್ತೆ. ಆ ಕಡೆಯಿಂದ ಈ ಕಡೆಯಿಂದೆಲ್ಲ ಗಾಡಿಗಳು ಬರ್ತವೆ, ಅಂದ್ರೆ ಬೋಟ್ಗಳು ಬರ್ತವೆ.
ಓ, ಇವ್ರದೇ ಕಮ್ಯುನಿಟಿ ಗೇಟ್ ಸರ್ ಅದು.
ಎಲ್ಲ ಇದೆ ನೋಡಿ ಯಾವ ತರ ಕಾಣುತ್ತೆ ಅಂತಾನು ತೋರಿಸ್ತಾ ಇದ್ದೀನಿ.
ನೀರು ಜಾಸ್ತಿ ಆದರೆ ಇವು ಮುಳುಗೋತವ, ಅದಕ್ಕೆ ಅವರಲ್ಲಿ ಬ್ಲಾಕ್ ಮಾಡ್ತಾರೆ ಸರ್.
ಈ ನೀರಿನ ಮೇಲೆ ಹೋಗುತ್ತಿರುವ ಬೋಟ್ ನ ಆ ಕಡೆ ಈ ಕಡೆ ಬಿಲ್ಡಿಂಗ್ಗಳು.
ಆ ಕಡೆಯಿಂದನೂ ಬ್ಲಾಕ್ ಮಾಡಿ ಈ ಕಡೆಯಿಂದ ಬ್ಲಾಕ್ ಮಾಡಿ ನೀರು ಫ್ಲೋ ಜಾಸ್ತಿ ಆದರೆ ಇವ್ ಮೇಲೆ ಮನೆ ಹೊಟ್ಟೋಗ್ತಾವಲ್ಲ, ಆಮೇಲೆ ಅವ್ರ ಜೀವನಕ್ಕೆ ಕಷ್ಟ ಆಗ್ಬಿಡುತ್ತೆ.
ಮತ್ತೆ ನೋಡಿ ನಾನೇ ತೆಗಿತಾ ಇದ್ದೀನಿ ಅನ್ನೋದಕ್ಕೆ ಮತ್ತೊಂದು ಸೆಲ್ಫಿ ವಿಡಿಯೋ ಹಾಕ್ತೀನಿ ಹಂಗೆ ಗ್ಯಾಪ್ ಅಲ್ಲಿ. ಮತ್ತೆ ಜೊತೆಗೆ ಇನ್ನೊಂದೇನ್ ಹೇಳಕ್ ಬಂದ ಅಂದ್ರೆ, ಸಿಟ್ಟಿಂಗ್ ಬುದ್ಧ ಏನ್ ಹೋಗ್ತಾ ಇದೀನಲ್ಲ, ಅದಕ್ಕಿಂತ ಮುಂಚೆ ಒಂದ್ ಜಾಗ ಕರ್ಕೊಂಡು ಹೋಗ್ತಾರೆ, ಸುಮ್ನೆ ಓಡಾಡ್ಕೊಂಬನ್ನಿ ಅಂತ ಬಿಡ್ತಾರೆ. ಅದನ್ನು ತೋರಿಸ್ತೀನಿ ನೋಡಿ. ಸುಮಾರು ಹಳೇ ಮನೆಗಳಿದಾವೆ, ಕೆಲವರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಹಾಕೊಡಕ್ ಕಟ್ತಾ ಇದಾರೆ. ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಏನೇ ಇರ್ಬೋದು, ಗುಡ್ ಎಕ್ಸ್ಪೀರಿಯನ್ಸ್ ಮಾಡಿದಾಗ್ಲೇ ಆಗೋದು. ವಿಡಿಯೋದಲ್ಲಿ ನಿಮ್ಗೆ ಅಷ್ಟು ಅನ್ಸ್ತೇ ಇರ್ಬೋದು.
ನೋಡಿ ದಾರಿ ಹೆಂಗಿದೆ, ರೋಡೇ ಇದು, ಟಾರ್ ರೋಡ್ ಅನ್ಕೊಳ್ಳಿ, ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ. ರೋಡು ಅಗ್ಲುವಾಗಿರೋ ರೋಡ್, ಟಾರ್ ರೋಡ್ ಅಂದ್ರೆ ಟಾರ್ ರೋಡೇ ಇದು. ಬಟ್ ಟಾರ್ ರೋಡ್ ಬದಲು ನೀರಿನ ದಾರಿ, ನೀರಿನ ಮೇಲೆ ಹೋಗೋ ತರ ಇದೆ ಇದು. ರೋಡೇ, ಬಟ್ ನೀರಲ್ಲಿ ತುಂಬಿರುವ ರೋಡ್ ಅನ್ಕೊಳ್ಳಿ. ಈ ತರ ಈ ಒಂದು ಬ್ಯಾಂಕಾಕ್ ಅಲ್ಲಿ ಇದೆ. ತುಂಬಾ ದೂರ ಇದೆ, ನಾನು ನಿಧಾನಕ್ಕೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಇದರ ತುಂಬಾ ದಾರಿಗಳಿದೆ, ಲೆಫ್ಟು ರೈಟು ರೈಟು ಲೆಫ್ಟು, ನೇರ ದಿಟ್ಟ ನಿರಂತರ ಎಲ್ಲ ಐತೆ ದಾರಿಗಳು.
ಡೆಡ್ ಎಂಡ್ ಬೇರೆ ಐತಲ್ಲ
ಬೈಕಲ್ಲಿ ಕಾರಲ್ಲಿ ಓಡಾಡೋ ಬದಲು ಬೋಟಲ್ಲಿ ಓಡಾಡೋ ತರ ಇಲ್ಲಿ. ಆಮೇಲೆ ತುಂಬಾ ಜನ ಪ್ರೈವೇಟ್ ಬೋಟ್ನ ಚಿಕ್ಕ ಚಿಕ್ಕ ಬೋಟ್ ತೆಪ್ಪಗಳ ತರ ಮಾಡಿಕೊಂಡಿರ್ತಾರೆ ಇಲ್ಲಿಂದ ಅಲ್ಲಿ ಓಡಾಡಕ್ಕೆ ಅರ್ಜೆಂಟ್ಗೆ ಅಂತ ಏನೋ ಗೊತ್ತಿಲ್ಲ. ರೆಗ್ಯುಲರ್ ಆಗಂತೂ ಓಡಾಡಲ್ಲ, ಯಾಕಂದ್ರೆ ನಾರ್ಮಲ್ ರೂಟ್ ಇದ್ದೇ ಇರುತ್ತೆ ಇವ್ರಿಗೆ. ಇದಕ್ಕೂ ಎಲ್ಲ ಟ್ಯಾಕ್ಸ್ ಇರುತ್ತೆ. ಇವ್ರು ಏನಕ್ಕೆ ಕಲೆಕ್ಟ್ ಮಾಡ್ತಾರಲ್ಲ, ಈಗ ಟೂರಿಸ್ಟ್ಗಳು ಬಂದ್ರೆ ಅವ್ರಿಗೆ ಎಂಟ್ರಿ ಫೀಸ್ ಅಂತ ಆಗಿರ್ಬೋದು, ಇಲ್ಲ ಬೋಟ್ ರೈಡ್ಗೆ ಅಂತ ಆಗಿರ್ಬೋದು, ಇಷ್ಟೆಲ್ಲ ತೋರ್ಸೋದಕ್ಕೆ ಇವಾಗ 1200 ಬಾತ್ ನಮ್ಮ ಹತ್ರ ಇಸ್ಕೊಂಡ್ರು, ಅದ್ರಲ್ಲೆಲ್ಲ ಇಷ್ಟು ಅಂತೇಳಿ ಟ್ಯಾಕ್ಸ್ ಕೂಡ ಗೌರ್ಮೆಂಟಿಗೆ ಹೋಗುತ್ತೆ. ಇಲ್ಲಿ ಯಾರೋ ದೊಡ್ಡ ಬಂಗ್ಲೆ ತರ ಕಟ್ಟಾರ ನೋಡಿ ರೈಟ್ ಸೈಡ್, ಅದೃಷ್ಟವಂತರು, ಪುಣ್ಯ ಮಾಡಿರೋರು, ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಿರೋರು. ಬಡವರು ಕೂಡ ಇದ್ದಾರೆ ಆ ಕಡೆ ಈ ಕಡೆ ಎಲ್ಲ. ಎಲ್ಲನೂ ತೋರಿಸ್ಬೇಕು, ಇಂಚ್ ಇಂಚ್ ಜಾಗದಲ್ಲೂ ವಿಡಿಯೋ ರೆಕಾರ್ಡಿಂಗ್ ಮಾಡಿ ನಿಮ್ಗೆಲ್ಲ ತೋರಿಸ್ಬೇಕು ಅನ್ನೋ ಆಸೆ. ಬಟ್ ಇದನ್ನ ನೋಡೋಕೆ ನಿಮ್ಗೆ ಬೋರ್ ಹೊಡೆದೋಗಿರುತ್ತೆ, ಇನ್ನು ಅದನ್ನ ನೋಡಿದ್ರೆ ಮೆಂಟ್ಲಾಗೋಯ್ತಿರೋನು. ಅದಕ್ಕೆ ನಾನು ಯಾಕೆ ಸುಮ್ಮನೆ ಅಂತ ಅಷ್ಟೆಲ್ಲ ರೆಕಾರ್ಡ್ ಮಾಡಲಿಲ್ಲ. ಮಾಡಿರೋದೇ ಜಾಸ್ತಿ ಇತ್ತು, ಅದನ್ನ ಎಡಿಟ್ ಮಾಡಿ ಎಡಿಟ್ ಮಾಡಿ ಇಷ್ಟು ತಂದು ನಿಲ್ಸಿದ್ದೀನಿ. ನೋಡ್ಕೊಂತ ಹೋಗಿ, ಹೇಳಕ್ಕೆ ಏನೂ ಇಲ್ಲ.
ಮೂರು ಬಿಡ್ತಾರೆ. ನಾನು ನೋಡ್ರೆ ಇದು ಇದು ಸಪ್ತ ಸಾಗರ ದಾಟೆ ಬಂದಿದೀವಲ್ಲ ಈಗ.
ಓ
ಒಂದ್ ನಾಲ್ಕನೇ ಚಕಡಿ ನೀರಂತೂ ಕುಡ್ದೇ ಕುಡಿತೀರಾ, ಮಿಕ್ಕಿದ್ ನಾನು ಎತ್ಕೊಂತೀನಿ, ಅದು ಬೇರೆ ಪ್ರಶ್ನೆ.
ಸರ್. ಹ್ಞೂ
ಸರ್ ಒಳಗಿಂದ ತೆಗಿಬೇಕು, ಹೆಂಗ್ ತೆಗಿಯೋದು? ಬಡತನ ಸ್ವಾಮಿ, ಬಡತನ.
ಹೋಗುವ ದಾರಿಯಲ್ಲಿ ರೆಸ್ಟೋರೆಂಟ್ ಬೇರೆ ಕಾಣಿಸ್ಕೊಂತು. ಮತ್ತೆ ಇಲ್ಲಿಗೆಲ್ಲ ಬರೋದಕ್ಕೆ ಈ ನೀರ್ ರೋಡಲ್ಲೇ ಬರ್ಬೇಕಂತೇನಿಲ್ಲ, ಆ ಕಡೆ ಟಾರ್ ರೋಡೆಲ್ಲ ಇರ್ತವೆ, ಆ ರೋಡಲ್ಲೇ ಬರ್ಬೋದು.
ಹುಬ್ಬಳ್ಳಿ ಸಿಗಲ್ಲ.
ನಾರ್ಮಲ್ ರೋಡಲ್ಲಿ cement road, tar road, ಹಂಗೆ ಇದು
sir sir
ಬಿದ್ರೆ ದೊಡ್ಡ ಮೀನುಗಳು.
ನೀರಿನ ರೋಡು. ಇದು ಬರೀ ಎಕ್ಸ್ಕ್ಲೂಸಿವ್ ಆಗಿ ಬೋಟ್ಗಳು ಓಡಾಡಕ್ಕೆ, ಇದನ್ನ ದುಡ್ಡು ಮಾಡಕ್ಕಂತಾನೆ ಬಿಟ್ಬಿಟ್ಟಿದ್ದಾರೆ. ಪಬ್ಲಿಕ್ ಯೂಶಲ್ ಆಗಿ ಈ ತರ ಎಲ್ಲ ಓಡಾಡಂಗಿಲ್ಲ ಈ ತರ ನದಿ ರೋಡಲ್ಲಿ, ಅಂದ್ರೆ ನೀರ್ ರೋಡಲ್ಲಿ.
ಸುಮಾರು ಫಿಶ್ ಇಲ್ಲಿ.
ಇದು ನದಿ ಅಲ್ಲ, ಇದು ಮೋರಿ ಇರಬೇಕು, ಸ್ಮೆಲ್ಲು ಕೂಡ ಕೆಟ್ಟದಾಗ ಬರ್ತೈತೆ. ಬಟ್ ಇವೆಲ್ಲ ಇದಕ್ಕೂ ಆಕ್ಸಿಸ್ ಆ ಕಡೆ ನಾರ್ಮಲ್ ರೋಡ್ ಇದ್ದೇ ಇರುತ್ತೆ. ಸೊ ರೆಸ್ಟೋರೆಂಟ್ ಅಲ್ಲಿ ಕುತ್ಕೊಂಡಾಗ ಈಗ ಈ ಕಚಡ ಸ್ಮೆಲ್ ಅಲ್ಲಿ ಸ್ಮೆಲ್ ನೋಡ್ಕೊಂಡು, ಸ್ಮೆಲ್ ಮಾಡ್ಕೊಂಡು, ಈ ನದಿ ಏರಿಯಾದನ್ನ ನೋಡ್ಕೊಂಡು ಅಲ್ಲಿ ಊಟ ಮಾಡೋದು.
ರೈಟಿಗೆ ಒಂದು ದಾರಿ ಹೋಗುತ್ತೆ ಸರ್ ಆ ಕಡೆ.
ಇದು ಪವಿತ್ರವಾಗಿರೋ ನದಿ ಹರಿದಂಗ್ ಹರಿತಿದೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಆ ಕಡೆ ರೈಟಿಗೆ ಒಂದು ದಾರಿ.
ಬಟ್ ಇದು ಎಲ್ಲ ಗಲೀಜ್ ನೀರು ಈ ಒಂದು ಇದಕ್ ಬಿಟ್ಟಿದ್ದಾರೆ. ಇದನ್ನ ಏನಂತ ಹೇಳ್ತಾರೋ ಗೊತ್ತಿಲ್ಲ, ಸಣ್ಣ ಸಣ್ಣ ಹೊಳೆ ತರ ಹರಿತಿದೆ ನೀರು. ನೋಡಿ, ಇದೊಂದ್ ಜಾಗ ಫಸ್ಟ್ ಬಂದ್ವಿ, ಇದೇನಂತ ನನಗೂ ಗೊತ್ತಿಲ್ಲ, ಎಲ್ಲಿಗೋ ಕರ್ಕೊಂಡು ಹೋಯ್ತವ್ರೆ, ನೋಡೋಣ ಬನ್ನಿ.
ನಾವೇನ್ ಅಂದ್ರೆ ಸಿಕ್ಕಿದ್ರೆ
ಹೌದು, ಆ ಊಟ ನನ್ನ ಕೈಲಿ ತಿನ್ನೋಕೆ
ಟೈಮ್ ಕೊಡ್ತಾರೆ, 1 ಅವರ್ ಏನೋ ಟೈಮ್ ಕೊಡ್ತಾರೆ. ಸಾರಿ, 1 Hour ಅಲ್ಲಲ್ಲ, 15 ನಿಮಿಷ ಟೈಮ್ ಕೊಡ್ತಾರೆ.
Brother, how much time? ವಾಪಸ್ here same place will be waiting.
15 ನಿಮಿಷ ಟೈಮಲ್ಲಿ ನಾವೆಲ್ಲ ಹೋಗಿ ಇಷ್ಟು ಜಾಗ ರೌಂಡ್ ಹಾಕೊಂಡು ಓಡಾಡ್ಕೊಂಡು ಬರ್ಬೇಕು. ನೋಡಿ, ಈ ತರ ಬೋರ್ಡ್ ಪಾರ್ಕಿಂಗ್ ಮಾಡಿ ಬೋಟ್ ನ ಪಾರ್ಕಿಂಗ್ ಜಾಗದಲ್ಲಿ ಹಾಕೊಂಡು ನಿಲ್ಲಿಸ್ತಾರೆ.
ಸರ್, ಇಲ್ಲ, ಗೊತ್ತಾಗುತ್ತೆ ಬಿಡಿ ಸರ್. ನಮ್ಮ ಮ್ಯಾಪ್ ಇದ್ರು ಬ್ಯಾಟ್ರಿ ಇಲ್ಲ ಸರ್. ಇಷ್ಟೇ ತೆಗೆದುಕೊಂಡಲ್ಲ, ಇನ್ನೊಂದು ದಿನ, ಇನ್ನು ಅರ್ಧ ದಿನ, ಒಂದಿನ
ವಾಟ್ ಕಂಪೆಂಗ್ ಲೆಂಗ್ ಅದೇನೋ ನನಗೂ ಹೇಳಕ್ ಬರ್ತಾ ಇಲ್ಲ ಗುರುವೆ.
ಸರ್. ಬನ್ನಿ ಸರ್, ಸರ್.
ಇದು ಬಂದು ದೇವಸ್ಥಾನ, ದೇವಸ್ಥಾನ ಅಂದ್ರೆ ಟೆಂಪಲ್, ಅದೇ ಬುದ್ಧ ಟೆಂಪಲ್.
ಟೈಮ್
ಇದು ಕೂಡ ತುಂಬಾ ಹಳೆಯ ಟೆಂಪಲ್, ಸಿಕ್ಕಾಪಟ್ಟೆ ಫೇಮಸ್ ಟೆಂಪಲ್.
2:15 ಸರ್, 3:45.
12th ಸೆಂಚುರಿಯಲ್ಲಿ ಏನೋ ಕಟ್ಟಿದ್ರು ಅಂತ ಹೇಳ್ತಾರೆ, ನಂಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಇದು ಚಿಕ್ಕದು ಜಾಗದಲ್ಲಿ, ಚಿಕ್ಕದು ಅಂದ್ರೆ ನೋಡಿ ಇಲ್ಲಿ ಮ್ಯಾಪ್ ನಿಮ್ಗೆ ಪಾಸ್ ಮಾಡಿ ನೋಡ್ಕೊಳ್ಳಿ, ಅದು ಈ ಮ್ಯಾಪ್ ಇದೆ, ದೇವಸ್ಥಾನ ಸುತ್ತಮುತ್ತ ಏನೇನಿದೆ ಹೆಂಗಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ತೀರಾ ತುಂಬಾ ದೊಡ್ಡ ಜಾಗದಲ್ಲಿ ಮಾಡಿದ್ದಾರೆ ಅಂತೇನಿಲ್ಲ, ಇರೋದ್ರಲ್ಲಿ ಸ್ವಲ್ಪ ದೊಡ್ಡದಾಗಿದೆ, ಕಾಂಪ್ಯಾಕ್ಟ್ ಆಗಿದೆ, ಬಟ್ ಚೆನ್ನಾಗಿದೆ.
करना चाहिए.
ಒಂಥರ ಅದು ಹಳೆ ಆಗಿನ ಕಾಲದ ತರ ಎಲ್ಲ ಉಳಿಸ್ಕೊಂಡಿದ್ದಾರೆ ಕೆಲವನ್ನ.
Coconut how much?
ಬಟ್ ಇಲ್ಲಿ ಎಳ್ನೀರು ಅದು ಇದು ಎಲ್ಲ ಮಾರಕ್ಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಮನೆಗಳು ವಾಸ ಆಗಿದ್ದಾರೆ.
ಹಾಂ ಸರ್.
ಇಲ್ಲಿ ದೇವಸ್ಥಾನದ ಜೊತೆಗೆ ಮಾಮೂಲಿ ಮನೆ ವಾಸ ಕೂಡ ಇದ್ದಾರೆ ಜನ ಸುತ್ತಮುತ್ತ ಎಲ್ಲ.
ಹಾಂ ಸರ್.
ಇದು ನೀವು ಆರಾಮಾಗಿ ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಯಾವುದೇ ಪ್ಯಾಕೇಜ್ ನೀವು ತಗೊಂಡ್ರು ಕೂಡ ಯೂಶುವಲ್ ಆಗಿ ಬಂದೇ ಬರುತ್ತೆ ಈ ಪ್ಯಾಕೇಜ್ ಅಲ್ಲಿ.
ಹಾಂ ಸರ್.
ಇದು ರಿವರ್ ಸೈಡ್ಗೆ ಬರುತ್ತೆ, ಇದು ಚೆನ್ನಾಗಿರುತ್ತೆ. ಒಂದ್ 15-20 ನಿಮಿಷ ಆರಾಮಾಗಿ ಓಡಾಡ್ಕೊಂಡು ಹೋಗ್ಬೋದು.
ಹಾಂ ಸರ್. ಹಾಂ, ಹೌದು ಸರ್.
ನೋಡಿ ಯಾವ ತರ ಕಾಣುತ್ತೆ ಈ ಒಂದು ಜಾಗ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹಾಂ ಸರ್.
ಚೆನ್ನಾಗಿದೆ, ಒಂಥರ ಹಳೆ ಮನೆ ತರ, ಹಳ್ಳಿ ಮನೆ ತರ, ಗಿಡಗಳು ಅವು ಇವು ಎಲ್ಲ ಒಂಥರ ಚೆನ್ನಾಗಿ ಕಾಣುತ್ತೆ.
ಹಾಂ ಸರ್.
ಇಷ್ಟೊಂದೆಲ್ಲ ಡೀಪ್ ಆಗಿ ತೋರಿಸ್ಬೇಕಾ ಅಂತೆಲ್ಲ ಅನ್ಕೊಂಬೇಡಿ. ನೋಡಿ, ಇದು ದೇವಸ್ಥಾನ ಲೆಫ್ಟ್ ಅಲ್ಲಿ ಇರೋದು.
ಬಟ್ ಆದರೂ ಅದೆಲ್ಲ ದಾಟಿದಿರಲ್ಲ.
ಇಲ್ಲಿ ಹೋಗಿ ಒಳಗಡೆ ನೀವು ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೋದು. ಅಂದ್ರೆ ಬುದ್ಧ ಟೆಂಪಲ್ ಇದು, ಬುದ್ಧನ ದರ್ಶನ ಮಾಡಿ ಬರಬಹುದು.
ಹಾಂ ಸರ್.
ಈ ಒಂದು ಟೆಂಪಲ್ಗೆನೆ ಇಲ್ಲಿ ನಿಲ್ಲಿಸ್ತಾರೆ. ಈ ಟೆಂಪಲ್ ಇರುವ ಸುತ್ತಮುತ್ತ ಎಲ್ಲ ಒಂದ್ ಸ್ವಲ್ಪ ಹಳ್ಳಿ, ಹಳ್ಳಿ ಅಂದ್ರೆ ಹಳ್ಳಿ ಅಂತಲ್ಲ, ಸಾರಿ ಸಿಟಿ, ಹಳ್ಳಿ ತರ ಫೀಲ್ ಆಗುತ್ತೆ ಅಷ್ಟೇ.
ಹಾಂ ಸರ್. ವಾಪಸ್ ಬಂದು ಹೇಳಿದ್ದಕ್ಕೆ ಸರ್.
ಇದು ಬ್ಯಾಂಕಾಕ್ ಅನ್ನುವ ಒಂದು ಸಿಟಿ ಒಳಗಡೆ ಇರುವಂತ ಜಾಗ.
ಹಾಂ ಸರ್.
ಆಮೇಲೆ ಈ ಚಿಕ್ಕ ನದಿ ಏನ್ ಹರಿಯುತ್ತಲ್ಲ, ಈ ನದಿ ಆ ಕಡೆ ಈ ಕಡೆ ಹೋಗ್ಬೇಕು ಅಂದ್ರೆ ನಡ್ಕೊಂಡು ಓಡಾಡೋದಕ್ಕೆ, ಬೈಕಲ್ಲಿ ಓಡಾಡೋಕೆ ಈ ತರ ಒಂದು ಬ್ರಿಡ್ಜ್ ಮಾಡಿದ್ದಾರೆ.
ಹಾಂ ಸರ್.
ಇದು ಒಳ್ಳೆ ಒಂಥರ ಫೋಟೋ ಶೂಟ್ ಪಾಯಿಂಟ್ ಇದು. ಒಳ್ಳೊಳ್ಳೆ ಫೋಟೋಸ್ ತೆಕ್ಕೊಬೋದು, ಚೆನ್ನಾಗ್ ಅನಿಸ್ತು ನನಗೆ, ತುಂಬಾ ಖುಷಿ ಆಯ್ತು. ಇವತ್ತು ನಮ್ಗೆ ಇನ್ನೂ ಒಂದ್ಸಲ ಹೇಳ್ತೀನಿ, ಲಕ್ ಏನಪ್ಪಾ ಅಂದ್ರೆ ತುಂಬಾ ಬಿಸಿಲಿಲ್ಲ, ಕ್ಲೌಡಿ ಆಗಿದೆ ವೆದರ್, ಹಂಗಾಗಿ ಟೈರ್ಡ್ನೆಸ್ ಸ್ವಲ್ಪ ಕಮ್ಮಿ ಆಗ್ತಿದೆ. ನೋಡಿ ಯಾವ ತರ ಕಾಣುತ್ತೆ ಅಂತ ಕೂಡ ತೋರಿಸ್ತಾ ಇದೀನಿ ನಿಮ್ಗೆ. ಚೆನ್ನಾಗಿದೆ, ಒಂಥರ ಜಾಗ ಇದು. ನೋಡಿ ಬೈಕಲ್ಲಿ ಹೆಂಗ್ ಹೋಗ್ತಾರೆ ಅಂತ ನೋಡಿ. ಮೆಟ್ಲಿದೆ ನಡ್ಕೊಂಡು ಹತ್ತಿ ಇಳಿಯಕ್ಕೆ, ಅದು ಸ್ಲೋಪ್ ಮಾಡಿದ್ದಾರೆ ಬೈಕ್ಗಳೆಲ್ಲ ಹತ್ಕೊಂಡು ಹೋಗೋದಕ್ಕೆ. ಸುತ್ತಮುತ್ತ ಚಿಕ್ಕ ಚಿಕ್ಕ ಹೋಟೆಲ್ಗಳಿದಾವೆ, ಮತ್ತೆ ಮನೆಗಳು ಇದಾವೆ ಇಲ್ಲಿ.
ಆಮೇಲೆ ಸರ್. ಹಾಂ ಸರ್.
ಟೂರಿಸ್ಟ್ ತುಂಬಾ ಜನ ಬಂದು ಹೋಗ್ತಾರೆ ಅನ್ಬಿಟ್ಟು ಎಲ್ಲಾ ತರನು ಎಳ್ನೀರು ಅದು ಇದು ಸೇಲ್ ಮಾಡಕ್ಕೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಇಟ್ಕೊಂಡಿದ್ದಾರೆ.
ಹಾಂ ಸರ್.
ನೋಡಿ ಇಲ್ಲಿ ಯಾರೋ ಊಟಕ್ಕೆ ಲೋಟ ತೊಳ್ಕೊಂಡ್ ಕೊಡ್ತಾವ್ರೆ.
ಹಾಂ ಹಾಂ
ನೋಡಿ ಹೆಂಗಿದೆ ಅಂತ ನಾನು ಏನು ಅಂತ ಹೇಳಿ ನಿಮ್ ಕಣ್ಣಿಗೆ ಕಾಣುತ್ತಲ್ಲ, ಅದನ್ನ ಏನ್ ನಾನು ಇರೋದ್ನೇ ಹೇಳಿ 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 ಹೇಳ್ಬೇಕು ನಿಮ್ಗಲ್ವಾ.
ಹಾಂ ಸರ್.
ನೋಡಿ ಆರಾಮಾಗಿ ನೋಡಿ, ಹಂಗೆ ಏನ್ ನೋಡ್ತಾನೆ ರೀ.
ಎಲ್ಲಿ ಸರ್?
ಆಮೇಲೆ ಇದೇ ವಿಡಿಯೋದಲ್ಲಿ ನಾನು ನಿಮ್ಗೆ ಬುದ್ಧ ಟೆಂಪಲ್ ಅಂದ್ರೆ ಬಿಗ್ ಬುದ್ಧ, ಸಿಟ್ಟಿಂಗ್ ಬುದ್ಧ ತೋರ್ಸೋಣ ಅಂತ ಅನ್ಕೊಂಡೆ.
ಹಾಂ ಸರ್.
ಬಟ್ ತುಂಬಾ ಲೆಂತಿ ವಿಡಿಯೋ ಆಗೋಯ್ತು.
ಹಾಂ ಹಾಂ ಸರ್.
ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳ್ತಿದ್ದೆ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ ಅಂತ, ಬಟ್ ವಿಡಿಯೋ ತುಂಬಾ ಲೆಂತಿ ಆಗಿರುವ ಕಾರಣ ನೋಡಿ ಒಳಗಡೆ ಇದೊಂಥರ ರೆಸ್ಟೋರೆಂಟ್, ಇದು ಒಂದು ಹೋಟೆಲ್ ಚಿಕ್ಕದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಆ ಬುದ್ಧನ ತೋರಿಸ್ತೀನಿ. ಮತ್ತೆ ಇಲ್ಲೇನೋ ರಿನೋವೇಷನ್ ಮಾಡ್ತಾ ಇದ್ದಾರೆ ಒಳಗಡೆ, ಇಲ್ಲಿ ಏನೋ ಒಂದು ಟೆಂಪಲ್ ಬರುತ್ತೆ ಅನ್ಸುತ್ತೆ, ನಂಗೂ ಕರೆಕ್ಟಾಗಿ ಗೊತ್ತಿಲ್ಲ ಏನ್ ಬರುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಬುದ್ಧನ ತೋರಿಸ್ತೀನಿ. ಸಿಟ್ಟಿಂಗ್ ಬುದ್ಧನ ಬಿಗ್ ಬುದ್ಧ ಅಂತ ಕೂಡ ಕರೀತಾರೆ. ಅದೇ ಬಿಗ್ಗೆಸ್ಟ್ ಬುದ್ಧನ ಅಲ್ಲ, ಇನ್ನೂ ದೊಡ್ಡ ಬುದ್ಧ ಕೂಡ ಇದೆ. ಇದು one of the biggest Buddha ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟ್, ಶೇರು. ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್, ಓಕೆನಾ? ಸೊ ಈ ಒಂದು ಜಾಗದಿಂದ ನಾನು ಹೊರಟೆ ಈಗ ಬೋಟ್ ಕಡೆಗೆ ಹೋಗಿ ಅಲ್ಲಿಂದ ಮತ್ತೆ ಅದನ್ನು ಬೋಟಲ್ಲೇ ಹೋಗ್ಬೇಕು. ಬೋಟಲ್ಲೇ ಹೋಗ್ತಾ ಆ ಒಂದು ಜಾಗಕ್ಕೆ ರೀಚ್ ಆಗ್ತೀನಿ. ಇದು ನೋಡಿ, ಏನು ಫ್ಲೋಟಿಂಗ್ ಮಾರ್ಕೆಟ್, ಕಾಂಗ್ ಲಾಂಗ್ ಲುಂಗ್ ಲಾಂಗ್ ಫ್ಲೋಟಿಂಗ್ ಮಾರ್ಕೆಟ್, ಅದೇನೋ ಹಾಕೋರ್ ಹೆಸರು, ನೀವೇ ಓದ್ಕೊಳ್ಳಿ ಅತ್ಲಾಗೆ. ಸರಿನಾ? ಎಲ್ರಿಗೂ ಟೇಕ್ ಕೇರು, ಬಬಾಯಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಟಿನ್ಯೂ ಮುಂದುವರಿದ ಭಾಗವನ್ನ ಅಪ್ಲೋಡ್ ಮಾಡ್ತೀನಿ. ಓಕೆ, ಬಾಯ್.